ಸರ್ ಇಡೀ ವರ್ಷ ಪಡ್ಕೊಂಡಿದೆ ಸರ್ ಈಗ ಅಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ವಿಪಕ್ಷಗಳು ಒಂದು ರಾಜಕೀಯ ದ್ವೇಷದಿಂದ ಈ ಥರ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಈಗ ಯಾವುದೇ ಸತ್ಯಾಂಶ ಇಲ್ಲ ಅಂತಂದರೆ ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ ನಂಬರ್ ಒನ್ ಅದರಲ್ಲಿ ಏನು ಇಲ್ಲ ಅಂದರೆ ಇಂಡಿಪೆಂಡೆಂಟಾಗಿ ತನಿಖೆ ಮಾಡೋದಕ್ಕೆ ಯಾಕೆ ಹಿಂದ್ಮ ನೋಡ್ತಾರೆ ಇನ್ಕ್ವೈರಿ ಮಾಡೋದು ಬೇರೆ ಇನ್ವೆಸ್ಟಿಗೇಷನ್ ಮಾಡೋದು ಬೇರೆ ಇನ್ವೆಸ್ಟಿಗೇಷನ್ ಒಪ್ಪಿಸ್ಬೇಕದನ್ನು ಸಂಪೂರ್ಣವಾಗಿ ಮೂಡಾದಲ್ಲಿ ಎಕ್ಸ್ಚೇಂಜ್ ಸೈಟ್ಗಳು ಯಾವ್ಯಾವ ಇದೆ ಯಾವ ಸಂದರ್ಭದಲ್ಲಿ ಯಾರ್ಯಾರು ಕೊಟ್ಟರು ಎಲ್ಲ ಸಂಪೂರ್ಣವಾಗಿ ಆಗಬೇಕು ಸಿ ಬಿ ಐ ಕೊಡಲಿ ಸಿ ಬಿ ಐ ಕೊಟ್ಟರೆ ತನಿಖೆ ಇದೆ ಯಾವುದೂ ಹಗರಣ ಇಲ್ಲಂದು ಯಾಕೆ ಭಯಪಡ್ಕೊಬೇಕು ಇದು ನನ್ನ ಪ್ರಶ್ನೆ ಯಾವುದೇ ಕಾನೂನು ಏನು ಉಲ್ಲಂಘನೆ ಆರೋಪ ಬಹಳ ಸ್ಪಷ್ಟವಾಗಿ ನೀವೇ ಹೇಳ್ತಿರಲ್ರಿ ಮಾಧ್ಯಮದವರು ತೋರಿಸ್ಕೊಟ್ಟಿದ್ದೀರಿ ಒಂದು ನಿಮಿಷ ರೀ ಅಲ್ಲ ಹೇಳಿ ನೀವು ಮಾಧ್ಯಮದವ್ರು ಪ್ರಶ್ನೆ ಅವ್ರಿಗೆ ನೀವು ಕೇಳೋದಿಲ್ಲ ಮಾಧ್ಯಮದವ್ರು ಅವ್ರಿಗೆ ಸರಿಯಾಗಿ ಪ್ರಶ್ನೆ ಕೇಳೋದಿಲ್ಲ ಇವತ್ತು ಎಕ್ಸ್ಚೇಂಜ್ ಸೈಟನ್ನು ಯಾವ ಲೇಔಟ್ ಅಲ್ಲಿ ಪಡ್ಕೋಬೇಕು ಕಾನೂನಿದೆ ಆ ಕಾನೂನು ಉಲ್ಲಂಘನೆ ಆಗಿದೆ ಭಾಳ ಸ್ಪಷ್ಟವಾಗಿ ನಮ್ಮ ಪಕ್ಷರು ಓದಿ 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 ಹೇಳಿದ್ದಾರೆ ಯಾವ ಕಾನೂನು ಉಲ್ಲಂಘನೆ ಆಗಿದೆ ನೈಂಟಿ ಟು ನೈಂಟಿ ತ್ರೀದು ಉಲ್ಲಂಘನೆ ಏನಾಗಿದೆ ಆಮೇಲೆ ಫಿಫ್ಟಿ ಫಿಫ್ಟಿ ಯಾವುದಕ್ಕೆ ಕೊಡಬೇಕು ಅದಕ್ಕಿಲ್ಲ ಯಾವ ಲೇಔಟಲ್ಲಿ ಕೊಡಬೇಕು ಅದೇ ಲೇಔಟಲ್ಲಿ ಕೊಡಬೇಕು ಅಂತಿದ್ದು ಆ ಲೇಔಟಲ್ಲಿ ಕೊಟ್ಟಿಲ್ಲ ಭಾಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಉಲ್ಲಂಘನೆ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ